ಅವೆರಡೂ ಮೇಲಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೊಂತಾವು.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಇವತ್ತಿನ ದಿವಸ
ಏನ್ ಹೇಳಿದ್ರಿ?
ಒಂದು ಶಿವ
ಒಂದು ಶಕ್ತಿ.
ಶಕ್ತಿ ಈ ವಿಷಯಗಳನ್ನು ನಡೆಸಿರತ್ತೇಳಿ ನಮ್ಮ ವಿದ್ಯಾಧರ್ ಸರ್ ಅವರು
ಹೌದು. ಹೇಳಿದ್ರಿಪ್ಪ ಮಾತು ಸಾರು.
ಕೂಡಲೇ ನಾನು ಶಿವ ಅನ್ನೋದು ಪಾದ ಹಿಡಿದು ನಮ್ಮ ಸರಿಜೋಡಿ ಕಲಾವಂತರಿಗೆ ಬಿಟ್ಟಿದೆ.
ಹೌದು.
ಅವ್ರು ಹೇಳಿದ್ರು, ನಿಮ್ಮ ಶಿವನೇ ದೊಡ್ಡವಿದ್ದಂದ್ರ ಆ ಗಂಗನ ಯಾಕೆ ತಲೆಯಾಗ ಕುಂದ್ರಸ್ಕೊಂಡ, ಪಾರ್ವತಿನ ಯಾಕೆ ತೊಡಿ ಮ್ಯಾಗ ಕುಂದ್ರಸ್ಕೊಂಡ,
ಏನ್ರಿ? ಹಾ, ಹೌದೌದು. ಹೇಳ್ಯಾರಿ ಅವರು.
ಇದು ನಮ್ಮ ತಳಪಾಯ.
ಹಾ,
ಮತ್ತೆ ಈ ಸೃಷ್ಟಿ ಹುಟ್ಟಕ್ಕಿಂತ ಮೊದಲು ಮೊದಲು ನೀರ್ ನಿರಂಕಾರ ಇತ್ತು, ಇದು ಯಾವ್ದು ಯಾಪಾಯ?
ಯಾಪ ಇದು?
ಹ್ಮ್ ಇಲ್ಲ, ಸೃಷ್ಟಿ ಹುಟ್ಟಕ್ಕಿಂತ ಮೊದಲು ನೀರ್ ನಿರಂಕಾರ ಇತ್ತು.
ನಡ್ಬಾರ್ಕದ ರೀ? ಇಲ್ಲ. ಹೌದು.
ಆ ಸಮಯದೊಳಗ ನನ್ನ ಅಪ್ಪ ನಿರಾಕಾರದೊಳಗಿದ್ದ, ಸ್ವಯಂ ಜ್ಯೋತಿ ಒಳಗಿದ್ದ ಭಗವಂತ
ಹೌದು.
ನೋಡೇನಂದ್ರ
ಹಾ,
ಯಾರೋ ಹೇಳೇನಂದ್ರ ಕೇಳೋರು ಇದ್ದಿದ್ದಿಲ್ಲ, ಕೇಳೇನಂದ್ರ ಹೇಳೋರು ಇದ್ದಿದ್ದಿಲ್ಲ.
ಹೌದು ಹೌದು.
ಆ ಸಮಯದೊಳಗ ನಿರಾಕಾರ ರೂಪದೊಳಗ ನನ್ನಪ್ಪ, ನಿರಾಕಾರ ಸ್ವರೂಪದೊಳಗ ನನ್ನಪ್ಪ ಇದ್ದ, ಸ್ವಯಂ ಜ್ಯೋತಿ ಒಳಗ ನನ್ನಪ್ಪ ಇದ್ದ.
ಇಲ್ಲ.
ಇದು ಇದು ಯಾವಾಗ ಇದು ನಡ್ಬಾರ್ಕೋ?
ಹೆಂಗ್ರಿ?
ಇಲ್ಲ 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 ಇಲ್ಲ, ಅಲ್ಲಿ ಆ ಕಡೆ ಹೋಗೋದು ಇವ್ರಿಗೆ ಕೇಳ್ಬೇಕಾಗ್ಯದ ನಾನು.
ಹೌದೌದು.
ನೀವೊಂದು ತಳಪ ಹಿಡಿದು ನಾನು ಒಂದು ತಳಪ ಹಿಡಿದು ಬರ್ತಿದ್ದ.
ಹೌದು.
ಕರೆ ಗಂಗಾ ಮಾತನ್ನ ಇಳಿಸ್ಬೇಕಾದ್ರೆ ಭಗೀರಥ ಮಹರ್ಷಿಗಳು ಇಳಿಸ್ಯಾರ.
ಹೌದು.
ಅವ್ರ ವಶಿಷ್ಠರು ಒಬ್ಬ ಋಷಿಮುನಿ ಶ್ರಾಪಕ ಬಲಿಯಾಗಿದ್ರು, ಸುಟ್ಟು ಭಸ್ಮ ಆಗಿದ್ರು.
ಹೌದಾ? ಹೌದು.
ಆ ಭಸ್ಮ ಒಯ್ದು ಆ ನೀರಿನೊಳಗೆ ಬಿಟ್ರ ಅವ್ರಿಗೆ ಮೋಕ್ಷ ಆಗಿತ್ತ ಆಗ್ತಿತ್ತು ಅಂತ ಹೇಳಿ ಆ ಋಷಿ ಮುನಿಗಳು ಹೇಳಿದ್ರು.
ಹೇಳಿದ್ರು.
ಹೇಳಿದ್ರು ಸಲುವಾಗಿ ತಪ ಮಾಡಿ ಭಗೀರಥ ಮಹರ್ಷಿಗಳು ಗಂಗಾ ಮಾತೆಯನ್ನ ಧರಣಿಗಿಳಿಸ್ಕೊಳ್ಳಕ ಹೊಂಟಿದ್ರು.
ಹೌದು.
ಆ ಸಮಯದೊಳಗ ಋಷಿ ಮುನಿಗಳು ಹೇಳ್ತಾರ ಅವರು, ಗಂಗಾ ಮಾತೆ ಇದು ಅವತಾರ ಬಹಳ ದೊಡ್ಡದದ, ಖರೆ ಸೀದಾ ಭೂಮಿಗೆ ಬಂದ್ರಂದ್ರ ಎಲ್ಲ ಹಾಳಾಗ್ತದ, ಎಲ್ಲ ಹಾಳಾಗ್ತದ.
ಏನಂತ್ರಿ? ಹೌದು. ಹಾಳಾಗ್ತದ. ಹೌದು
ಶಿವನ ಜಡಿಯಿಂದ ಇಳಿದ್ರು ಅಂದ್ರ ಆಕಿನ ತಾಪ ಎಲ್ಲ ಕಡಿಮೆ ಆಗ್ತದ ಅಂದಾಗ ಮತ್ತೆ ಭಗೀರಥ ಮಹರ್ಷಿಗಳು ಮತ್ತೆ ಶಿವನ ಸಲುವಾಗಿ ತಪ ಮಾಡಕತ್ರು.
ಹೌದೌದು.
ಶಿವನ ಸಲುವಾಗಿ ತಪಸ್ಸಿನ ಮಾಡಕತ್ರು. ಆ ಸಮಯದೊಳಗ ಗಂಗಾ ಮಾತೆ ಇಳಿದು ಧರಣಿಗೆ ಬಂದಳು. ಇನ್ನೊಂದು ಮಾತೈತಿ ನಾನು, ಇದು ಗಂಗಾ ಮಾತೆ ಪಾರ್ವತಿ ದೇವಿ ಏನು ಪಂಚತತ್ವದಿಂದ ಹುಟ್ಟ್ಯಾರೋ ಏನು ಶಿವನಕ್ಕಿಂತ ಮೊದಲಿದ್ರು?
ಏನ್ರಿ? ಹೌದು. ಹಾ,
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವಂತ ಗಾಳಿಯು ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಬೊಗಳುವ ಕುನ್ನಿಗಳನ್ನು ಏನಂಬೆ ಕಾರಣ ರಾಮನಾಥ ಅಂತ ಹೇಳಿ ಜಡರ ಜಡರ ದಾಸಿಮಯ್ಯನವ್ರು ಹೇಳ್ಯಾರ.
ನಿಮ್ಮ ನಿಮ್ಮ ದಾನ. ಹೇಳ ಹೇಳ್ಯಾರಪ್ಪ ಹೇಳ್ಯಾರ.
ಅವ್ರು ಹೇಳಿದ್ರು, ಇದು ಭೂಮಿ ಅನ್ನೋದು ಹೆಣ್ಣದ,
ಹೌದು. ಹೆಣ್ಣದ.
ಇಳೆ ನಿಮ್ಮ ದಾನ.
ಹೌದು.
ಇಳೆ ಅಂದ್ರೆ ಭೂಮಿ.
ಹಾ.
ಭೂಮಿ ಸಹಿತ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಹೌದು.
ಬೆಂಕಿ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಹೌದು.
ನೀರು ಕೂಡ ನೀರು ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಹೌದು.
ಶರೀರ ಅನ್ನೋದು ಪಂಚತತ್ವದಿಂದ ಹುಟ್ಟ್ಯಾದ.
ಹಾ.
ಭಗವಂತನಿಂದ ಗಂಗಾನ ಹುಟ್ಟ್ಯಾಳ, ಪಾರ್ವತಿನ ಹುಟ್ಟ್ಯಾಳ, ಮತ್ತೆ ಪರಮಾತ್ಮನಿಂದ ಹುಟ್ಟ್ಯಾಳ ಅಂದ ಬಳಕ ಇವ್ರ ಹೆಂಗ್ ಹೆಚ್ಚಿಗೆ ಆತಾರತ್ತೀರಿ?
ಹೌದು. ಹೆಂಗ್ರಿ?
ಬೇಕಲ್ಲ. ಅವನಿಂದ ಹುಟ್ಟಿದವರು ಅವನಕ್ಕಿಂತ ಹೆಂಗ್ ಹೆಚ್ಚಿಗೆ ಆತಾರ?
ಹೌದು.
ತಳಗ ಗಂಗಾ ಮಾತೆ ಶ್ರೇಷ್ಠ ಅಂದ್ರ ಅವರು, ಮ್ಯಾಗ ಮೇಘರಾಜ ಅದಾನ.
ಹೌದು.
ಹಾ, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಹೆಂಗಂತ ಕೇಳಿದ್ರೆ ಕುಂಬಾರ ಓಣ್ಯಾಗ ಗಡಿಗೆ ಮಾರಕ್ ಬಂದಂಗ ಆಗ್ಯದ ನಾವು.
ಹೌದು.
ಅದ ಹ್ಯಾಂಗ್ರಿಪ್ಪ?
ಇಲ್ಲಿ ಗಡಿಗೆ ಮಾರಾನಿಲ್ಲಿ
ಇಲ್ಲಿ ಹೆಂಗ್ ಮಾರ್ತದ ನಮ್ ಗಡಿಗೆ?
ನಮ್ಮ ಟಪ್ ಟಪ್ ಹತ್ತದ, ಅವ್ರು ಟಂಗ್ ಟಂಗ್ ಹತ್ತದ.
ಅವರೇ ಗಡಿಗೆ ಬಾರಿ ಮಾಡ್ತಾರ ಅವ್ರು.
ಹೌದೌದು.
ನಾವ್ ಏನಾರ ಹೇಳಿ ಸಿಗ್ಬೀಳ್ಬಾರ್ದು. ನಾವು ನಮ್ಗೆ ಎಷ್ಟು ಬರ್ತದ ಅಷ್ಟೇ ಮಾತಾಡ್ಬೇಕು, ಬರ್ಲಾರ್ದ ಮಾತಾಡಿ ಸಿಗ್ಬಿದ್ರು ಅಡ್ಡಾಡೋದಿಲ್ಲ.
ಹಾ. ಮಾತಾಡ್ಬೇಕು. ಹೌದು.
ಅದಕ್ಕೆ ಅವ್ರು ಹೇಳಿದ್ರು, ಅದು ಅಲ್ಲೇ ಬಿಡ್ರಿ, ಗಂಗಾದ ಅಲ್ಲೇನು ಬಿಡ್ರಿ.
ಏನ್ರಿ? ಹೌದು.
ಇನ್ನ ಒಂದು ಹೇಳಿದ್ರು ಅವರು.
ಏನತ್ರಿ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ನಮ್ಮ ತಾಯಿ ಹಿರಿಗುಡ್ಡದ ಎಲ್ಲಮ್ಮ, ಆ ಸೌದತ್ತಿ ಎಲ್ಲಮ್ಮ ಗಂಡಸರಿ ಸೀರೆ ಉಡಿಸ್ಯಾಳ.
ಏನು? ಹೌದು. ಕುಣಸ್ಯಾಳ.
ಗಂಡಸರಿ ಸೀರೆ ಉಡಿಸ್ಯಾಳ ಅಂತ ಯಾವ ಪುರಾಣದಾಗದ?
ತೋರ್ಸ್ರಿ ನೋಡಮ್ಮ.
ಎಲ್ಲಮ್ಮೈ ಪುರಾಣ, ಎಲ್ಲಮ್ಮೈ ಗಂಡಸರಿ ಸೀರೆ ಉಡಿಸ್ಯಾಳ.
ಹಾ, ಸುಮ್ಮ ಮಾತಾಡೋದು ತಲೆ ಬಂದಂಗ.
ಕಾರ್ತಿವೀರಾರ್ಜುನ ಸೈನಿಕರನ್ನು ಕರ್ಕೊಂಡು ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತ ಹೊಂಟಿದ.
ಹೌದಾ?
ಆರ್ಯಣದಾಗ ಬಂದು ಜಮದಗ್ನಿ ಋಷಿ ಆಶ್ರಮ ಸಿಕ್ತು.
ಹೌದೌದು.
ಆ ಸಮಯದೊಳಗ ಹೋಗಿ ರಾಜ್ಯ ಊಟಕ್ಕೆ ಬೇಡ.
ಹಾ.
ಊಟ ಕಾಮ ಯಾರಪ್ಪ ಅಂತ ಕೇಳಿದ್ರ ಜಮದಗ್ನಿ ಮಹರ್ಷಿಗಳು ಪಂಚಾಮೃತ ಅಡಿಗೆ ಮಾಡಿಕೊಟ್ರು.
ಕೊಟ್ರು.
ಆ ಕಾರ್ತಿವೀರಾರ್ಜುನ ರಾಜ್ಯಾಗ ಚಿಂತೆ ಆಯ್ತು.
ತಿಂತೈತ್ರಿಪ್ಪ.
ಇಂಥ ಅರಣ್ಯದೊಳಗ ಇಲ್ಲಿ ಏನೂ ಇಲ್ಲ, ಇಂಥ ಅಡಿಗೆ ನೀ ಹ್ಯಾಂಗ ತಯಾರು ಮಾಡತ್ತೆ ರಾಜ ಕೇಳದ ಜಮದಗ್ನಿ ಋಷಿಗೆ.
ಹಾ. ಹೌದು. ಏನತ್ರಿ?
ಇಂಥ ಅಡಿಗೆ ನೀ ಹ್ಯಾಂಗ ತಯಾರು ಮಾಡಿ ಅಂದ ಕೂಡಲೇ ಅವಾಗ ಜಮದಗ್ನಿ ಋಷಿ ಹೇಳ್ತಾನ, ನನ್ನ ಬಳಿ ಕಾಮಧೇನು ಆಕಳ ಐತಿ, ಅದನ್ನ ನಾನು ಏನ್ ಇಚ್ಛೆ ಮಾಡ್ತೀನಲ್ಲ ಅದು ಆಗ್ತದ.
ಏನಂತ? ಹಾ. ಹಾ.
ನೀ ಊಟ ಬೇಡಿದೆ, ನೀ ಊಟ ನಾನು ತಂದು ಕೊಟ್ಟಿನಿ, ಇದು ಎದರ ಸಲುವಾಗಿ ಅಂತ ಕೇಳಿದ್ರ ಇದು ಕಾಮಧೇನು ಆಕಳದಿಂದ ಅಂತ ಹೇಳ್ದ.
ಹೇಳ.
ಅವಾಗ ರಾಜ ಕೇಳ್ತಾನ, ಈ ಕಾಮಧೇನು ಆಕಳ ನನಗ್ ಬೇಕಂದ.
ಏನಂತ್ರಿ? ಹೌದು.
ಅವಾಗ ಜಮದಗ್ನಿ ಮಹರ್ಷಿಗಳು ಕೂಡ ಬಂದ್ರು.
ಹಾ.
ಆ ಜಮದಗ್ನಿ ಋಷಿಗಳಿಗೆ ಹೊಡೆದು ಜಮದಗ್ನಿ ಋಷಿಗಳಿಗೆ ಕಾಮಧೇನು ಆಕಳು ತಗೊಂಡು ಕಾರ್ತಿವೀರಾಜನ ಹೋದ.
ಹೌದು. ಹೌದು.
ಹೋದ ಮುಂದೆ ಹನ್ನೆರಡು ವರ್ಷ ತಪ ಮುಗಿಸಿ ಪರಶುರಾಮ ಬಂದ.
ಬಂದ.
ಪರಶುರಾಮ ಬಂದ ತಾಯಿ ಕೇಳ್ತಾನ, ಯವ್ವ ನನ್ನ ತಂದೆ ಎಲ್ಲಿ ಅದನ ಅಂತ ಕೇಳ್ದ.
ಏನಂತ್ರಿ? ಏ ಕೇಳ.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ಕಾರ್ತಿವೀರಾಜನ ಬಂದು ನಿನ್ನ ತಂದಿನ ಹೊಡೆದು ಕಾಮಧೇನು ಆಕಳು ಒಯ್ದಾನ.
ಏನಂತ? ವೈಭವನ.
ಹೋಗಿ ನಿಮ್ಮ ತಂದಿನ ತಗೊಂಡು ಮಾತು ಹೇಳಿದ್ರು.
ಹೌದು.
ಯಪ್ಪ ಒಂದು ಮಾತದ.
ಹೌದು.
ಏನ್ ಮಾತದ ಅಂತ ಕೇಳಿದ್ರ, ನೀ ಅವ್ರ ಸೈನಿಕರು ಹೊಡೆಯುವಂತ ಸಮಯದೊಳಗ ಯಾರು ಸೀರೆ ಉಟ್ಕೊಂಡು ಬರ್ತಾರ ನೋಡು, ಅವ್ರಿಗೆ ಹೊಟ್ಟೆ ಹೊಡಿಬೇಡ.
ಹೌದು. ಬರಿ ಬರ.
ಯಾರು ಸೀರೆ ಉಟ್ಕೊಂಡು ಬರ ನೋಡು, ಅವ್ರಿಗೆಲ್ಲರಿಗೂ ಮರ್ದನ ಮಾಡತ್ ಹೇಳಿದ್ರು. ಯಾರು?
ಯಾರು?
ಎಲ್ ತಾಯಿ, ಪರಶುರಾಮನ ತಾಯಿ.
ಹಾ. ಹೌದು.
ಯಾಕಂದ್ರೆ ತಾಯಿ ಅಂತ ಹೇಳಿ ಮುಂದೆ ಸೈನಿಕರನ್ನು ಮರ್ದನ ಮಾಡಕ್ ಹೊಂಟ.
ಹೌದು.
ಪರಶುರಾಮ ಬಂದವರಿಗೆ ತನ್ನ ಕೊಡಲಿಲ್ಲ ತನ್ನ ಶಿರಚ್ಛೇದನ ಮಾಡಕತ್ತ.
ಹೌದು.
ಹೆಣ್ಣು ಮಕ್ಕಳು ಇದ್ದವ್ರಿಗೆ ಸೀರೆ ಉಟ್ಕೊಂಡವ್ರಿಗೆ ಬಿಡ್ಲಿಕ್ಕತ್ತ, ಗಂಡಸರಿಗೆಲ್ಲ ಹೊಡಿಲಿಕ್ಕತ್ತ.
ಹೌದು.
ಅರ್ಧ ಮಂದಿ ಹೊಡೆದ, ಅರ್ಧ ಮಂದಿ ಸೈನಿಕರಿದ್ರು.
ಹಾ. ಹೌದು.
ಸೀರೆ ಉಟ್ಕೊಂಡವ್ರಿಗೆ ಪರಶುರಾಮ ಬಿಡ್ಲಿಕ್ಕತ್ತಾನ, ಸೀರೆ ಉಟ್ಕೊಂಡವ್ರಿಗೆ ಪರಶುರಾಮ ಬಿಡ್ಲಿಕ್ಕತ್ತಾನ.
ಹಾ.
ನಾವು ನಮ್ಮ ಜೀವ ಉಳಿಸ್ಕೋಬೇಕಂತೇಳಿ ಸೀರೆ ಉಟ್ಕೊಂಡು ಅವನ ಮುಂದೆ ಹೋಗ ಮತ್ತೆ ಹೇಳಿ ಮಾತಾಡ್ಕೊಂಡ್ರು.
ಹೌದು.
ಎದ್ರ ಸಲುವಾಗಿ?
ಎದ್ರ ಸಲ ಇದು?
ಅವರು ಜೀವ ಹೊಡಿತಾರತ್ತೇಳಿ ಅವ್ರ ಜೀವ ಉಳಿಸುವ ಸಲುವಾಗಿ ಅವ್ರು ಸೀರೆ ಉಟ್ಕೊಂಡು ಪರಶುರಾಮನ ಮುಂದೆ ನಿಂತಾರ ಅವರು.
ಹೌದು.
ಇಲ್ಲಿ ಎಲ್ಲಮ್ಮ ಹಂಗ ಬಂದ್ರು?
ಇವ್ರು ಹೇಳ್ತಾರೆ ಎಲ್ಲಾನು ಓಡಿಸ್ಯಾಳ ಅಂತ ಹೇಳಿ.
ಹೆಂಗ್ರಿ?
ಎಲ್ಲಮ್ಮ ಉಡಿಸಿದ ಅಲ್ಲ, ಅವ ಪರಶುರಾಮ ಬಂದು ನಮ್ಮ ಶಿರಚ್ಛೇದನ ಮಾಡ್ತಾನ, ಮರ್ದನ ಮಾಡ್ತಾನ, ನಮ್ಮ ಜೀವ ಉಳಿಸ್ಕೋಬೇಕಂತೇಳಿ ಅವ್ರು ಬಂದು ಸೀರೆ ಉಟ್ಕೊಂಡು ಮುಂದೆ ಪರಶುರಾಮನ ಮುಂದೆ ನಿಂತರು.
ಹಾ. ಹೌದು.
ಆ ಸೀರೆ ಉಟ್ಕೊಂಡು ಅವ್ರಿಗೆ ಪರಶುರಾಮ ಬೀಳಕತ್ತ.
ಹೌದು.
ಮುಂದೆ ಹೇಳ್ತಾನ, ಯಾವಾಗ ನಿಮ್ಮ ಜೀವ ಉಳಿಸುವ ಸಲುವಾಗಿ ನನ್ನ ಮುಂದೆ ನೀವು ಸೀರೆ ಉಟ್ಕೊಂಡು ಬಂದಿರಂದ ಬಳಕ ನನ್ನ ತಾಯಿ ಆಶ್ರಮದೊಳಗ ನನ್ನ ತಾಯಿ ಗುಡಿ ಮುಂದ ಇದೇ ಜಾಗ ನಿಮಗೆ ಮುಂದೆ ಕಂಟಿನ್ಯೂ ಆಗ್ಲಿ ಅಂತ ಹೇಳಿ ಅಲ್ಲಿ ಶ್ರಾಪ ಕೊಟ್ಟಾನ ಯಾರು?
ಏನಂತ? ಹೌದು. ಹಾ.
ಪರಶುರಾಮ.
ಹೌದು.
ಇದು ಮುಂದುವರಿಲ ತಿಳಿಯಲ್ಲಿ ಪರಶುರಾಮ ಶ್ರಾಪ ಕೊಟ್ಟನ. ಅದರ ಸಲುವಾಗಿ ಅವ್ರು ಸೀರೆ ಉಟ್ಟುಕೊಟ್ಟಾರ. ಕರೆ ಎಲ್ಲಮ್ಮಾಯಿಯಿಂದ ಅಲ್ಲ.
ಅಲ್ಲ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಅಲ್ಲ, ಮಾರ್ಗ ಮುಗಿದ ಬಳಿಕ ನಮ್ಮ ವಿಷಯ ಹೇಳೋದ.
ಎಲ್ಲಿ? ಹೌದು. ಮುಂದಿನ ಸಂಧಿಗೆ ಮುಂದಿನ ಸಂಧಿಗೆ ಹಾಡಿ ಅಫಜಲಪುರ ರಾಯಿ ರೈತ ಸುತ್ತ, ಅಫಜಲಪುರ ರಾಯಿ ರೈತ.